ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ನಮ್ಮ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಯು ಡಿ ಆರ್ ದಾಖಲೆ ಆಗಿದೆ. ಆರು ವರ್ಷದ ಮಗು ಶಾನ್ವಿ ಆಕಸ್ಮಿಕವಾಗಿ ಬಿಲ್ಡಿಂಗ್ ಮೇಲಿಂದ ಬಿದ್ದು ಸಾವನ್ನಪ್ಪಿದ್ದಾಳಂತ ಪ್ರಕರಣ ದಾಖಲೆ ಆಗಿರ್ತದೆ. ಇನ್ವೆಸ್ಟಿಗೇಷನ್ ಮಾಡಿ ಆ, ಪ್ರಕರಣವನ್ನು ದಾಖಲಿಸಿಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿಸಿದ್ದಾಗ ಪಬ್ಲಿಕ್ಕಿಂದ ಒಂದು C C T V footage ನಮಗೆ ಸಿಗ್ತದೆ. ಸಿ ಸಿ ಟಿ ವಿ ಫುಟೇಜಲ್ಲಿ ತನ್ನ ಮಳತಾಯಿ ಮಗುವನ್ನು ತಳ್ಳಿದಂಗೆ ಆ, ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಆ, ತಕ್ಷಣ ನಾವು ಆರೋಪಿಯನ್ನು ವಶಕ್ಕೆ ಪಡೆದು ಆ, ವಿಚಾರಿಸಿದ್ದಾಗ ತನ್ನ ತಪ್ಪನ್ನು ಒಪ್ಕೊಂಡಿರ್ತಾಳೆ. ಈ ಮಗು, ಆ, ಸಾವನ್ನಪ್ಪಿದ ಮಗು ತನ್ನ ಮಕ್ಕಳಿಗೆ ಆಸ್ತಿ ಕಾಂಪಿಟೇಷನ್ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರನ್ನು ಎಲಿಮಿನೇಟ್ ಮಾಡಬೇಕನ್ನೋ ನಿಟ್ಟಿನಲ್ಲಿ ಕೊಲೆ ಮಾಡಿದ್ದಾಗಿ ಆರೋಪಿ ಒಪ್ಕೊಂಡಿರ್ತಾಳೆ. ತಕ್ಷಣ ನಾವು ದಸ್ತಗಿರಿ ಮಾಡಿ ಆರೋಪಿಯನ್ನು ಕೋರ್ಟ್ಗೆ ಒಪ್ಪಿಸಿದ್ದೇವೆ.
ಧನ್ಯವಾದ sir, thank you.
Thank you.
ಬೀದರ್ನ S P Pradeep Gunti ಅವರ ನೇತೃತ್ವದಲ್ಲಿ ಬೀದರ್ ಜಿಲ್ಲೆಯ ಔರಾ ತಾಲೂಕಿನ ಕರಂಜಿ ಗ್ರಾಮದ ಹೊಲದ ಭಾಗದಲ್ಲಿ ಡ್ರೋನ್ ಕ್ಯಾಮ್ರಾ ಮೂಲಕ ಗಾಂಜಾ ಗಿಡವನ್ನು ಪತ್ತೆ ಹಚ್ಚಿ ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಳ್ಳಲಾಗಿದೆ. ಎಸ್ ಪಿ ಪ್ರದೀಪ್ ಗುಂಟಿಯವರು ನಿರಂತರವಾಗಿ ಮಾದಕ ದ್ರವ್ಯ ವಸ್ತು, ಗಾಂಜಾ, ಇತರೆ ಮಾದಕ ವಸ್ತುವಿನ ಹಿಂದೆ ಬೆನ್ನಟ್ಟಿ ಅದನ್ನು ಬೀದರ್ ಜಿಲ್ಲೆ ನಶಾಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಹೊರಟಿದ್ದಾರೆ. ಸಾಹಸ ಸಿಂಹ ಎಸ್ ಪಿ ಪ್ರದೀಪ್ ಗುಂಟಿ ಅವರ ನೇತೃತ್ವದಲ್ಲಿ ನಿರಂತರವಾಗಿ ಸಾಗಿದೆ ಬೀದರ್ ಜಿಲ್ಲೆ ನಶಾಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ಹೊರಟಿರುವ ಬೀದರ್ನ ಪವರ್ಫುಲ್ ಎಸ್ ಪಿ, ಸಾಹಸ ಸಿಂಹ ಎಸ್ ಪಿ ಪ್ರದೀಪ್ ಗುಂಟಿ, ಬೀದರ್ ಜಿಲ್ಲಾ ಎಸ್ ಪಿ ಅವರವರು.
ಕೆಲಸ ಮಾಡೋದು ಮಾಡ್ಕೊಂಡು ಇದನ್ನ ತಗೊಂಡು ಮಾಡ್ತೇವೆ ವೈಫೈ.
ನಮ್ಮ ಊರಾಗ ಇಂಥ ತೋಲ ಇದ್ದಿರ್ಬೇಕ್ರಿ ಒಂದು ಒಂದು ಈಗ ಸರಿದಸ್ತ ಒಂದು ಆರದ್ರ ಇಂಥ ಮನೆ ಫಿಫ್ಟಿ ಅಬೋವ್ ಬರ್ತಾವೆ ಸರ್.
ನಾನು
ಅಂದ್ರೆ ಮಣ್ಣಿನ ಅಂದ್ರೆ ನೂರರ ಮೇಲೆ ಬರ್ತಾವೆ ಬಿಡ್ರಿ. ಈ ಟೈಪ್ದಾಗ ಇದ್ದೀನಿ.
ಇಲ್ಲೇ ಪಂಚಾಯತ್ ನಿಮ್ಗೆ ಗೊತ್ತದಲ್ಲ, ಅವು ಒಂದ್ ಜರ ಪಟ್ಟಿಯರ ತಗೋರಿ.
ಪ್ರತಿ ವರ್ಷ ಅಣ್ಣ ಮೂರು ವರ್ಷ ಮಳಿನೇ ಬಿತ್ತು, ಮಳಿ ಬರೋದಕ್ಕೆ ಅದು ಪೂರ ಒಟ್ಟು ಲಾಸೆ.
ಪೂರಾ ಅವ್ರ ಹೊಲ್ದಾಗೆ ನೀರು ನಿಂತಾವ ಸರ್. ಈಗ ನೀವು ನೋಡೋದು ಈಗ ನಾವು ಹೋಗೋದು ಅವಕ್ಕೆಲ್ಲ ನಾವು
ಇನ್ಸೂರೆನ್ಸ್ ಕೂಡ ಕಟ್ಟೆ, ಇನ್ಸೂರೆನ್ಸ್ ಕೂಡ ಪಾಸ್ ಆಗಿಲ್ಲ. ಮೊನ್ನೆ ಅವರು ಬೆಂಗಳೂರಿನ ಟೀಮ್ ಬಂದಾಗ ಹೊಸ ಮಂದಿ ಅದು
ಇವ್ರ ಹೊಲ್ದಾಗೆ ಇಲ್ಲ.
ಅಣ್ಣ, ಬಾರಣ ಸ್ವಲ್ಪ.
ಪೂರ್ತಿ ಕೆಂಪಾರ.
ಕೆಲಸ ಮಾಡೋದು ಮಾಡ್ಕೊಂಡು ಇದನ್ನ ತಗೊಂಡು ಮಾಡ್ತೇವೆ ವೈಫೈ.
ಫುಲ್ ಡಿಪಾಲೇಷನ್.
ಹಾ,
ನಮ್ಮ ಊರಾಗ ಇಂಥ ತೋಲ
ಇಂಥವು
ಇದ್ದಿರ್ಬೇಕ್ರಿ. ಒಂದು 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 ಈಗ ಸರಿದಸ್ತ ಒಂದು ಆರಸ್ದ್ರ ಇಂಥ ಮನೆ ಫಿಫ್ಟಿ
ಆ ಈಗ ರವಿ,
ಹಾಂ ರೀ.
ಅಬೋವ್ ಬರ್ತಾವೆ ಸರ್. ಹಾಂ ರೀ.
ನಾನು ಒಂದು ಮೂರು ವರ್ಷ ಪೈಲೆ ಒಂದು ಸರ್ವೆ ಮಾಡಿಸಿದ್ದ ಇಲ್ಲೇ ಪಂಚಾಯತ್ನಿಂದ, ನಿಮ್ಗೆ ಗೊತ್ತಾಗಲ್ಲ.
ಅಂದ್ರೆ ಮಣ್ಣಿನೂ ಅಂದ್ರೆ ನೂರರ ಮೇಲೆ ಬರ್ತಾವೆ ಬಿಡ್ರಿ. ಈ ಟೈಪ್ದಾಗ ಇದ್ದೀನಿ. ಹಾಂ ರೀ.
ಹಾಂ.
ಅವು ಒಂದು ಜರ ಪಟ್ಟಿಯರ ತಗೋರಿ.
ಅದು ಪ್ರತಿ ವರ್ಷ ಅಣ್ಣ ಮೂರು ವರ್ಷ ಮಳೆನೇ ಬಿತ್ತು, ಮಳೆ ಬೀಳೋದಕ್ಕೆ ಅದು ಪೂರ ಒಟ್ಟು ಲಾಸೇ ಆಗ್ಲತ್ತದ.
ಪೂರಾ ಅವ್ರ ಹೊಲ್ದಾಗೆ ನೀರು ನಿಂತಾವ ಸರ್.
ಒಟ್ಟು ಮೂರು ವರ್ಷ ಕಂಟಿನ್ಯೂ.
ಈಗ ನೀವು ನೋಡೋದು ಈಗ ನಾವು ಹೋಗೋದು
ಹ್ಞೂ ಹ್ಞೂ ಇವ್ರು ಹೊಲಕ್ಕೆ ಸರ್. ಪೂರಾ ಕಂಟಿನ್ಯೂ ಮೂರು ವರ್ಷ ಪೂರ್ತಿ ಲಾಸ್
ಅವತ್ತೆಲ್ಲ ನಾವು ಹೋಗಿ ನೋಡ್ಕೊಂಡಿದ್ದೆವು. ಹಾಂ, ಹ್ಞೂ
ಇನ್ಸೂರೆನ್ಸ್ ಕೂಡ ಕಟ್ಟೆ, ಇನ್ಸೂರೆನ್ಸ್ ಕೂಡ ಪಾಸ್ ಆಗಿಲ್ಲ. ಮೊನ್ನೆ ಅವರು ಬೆಂಗಳೂರಿನ ಟೀಮ್ ಬಂದಾಗ ಹೊಸ ಮಂದಿ ಅದ ಅದು
ಇಲ್ಲೇ.
ನಡೀರಣ್ಣ ಚೂರು ಮುಂದೆ ನಡೀರಣ್ಣ, ಒಂದ್ ಸ್ವಲ್ಪ ಮುಂದೆ. ಅಣ್ಣ ಬಾರಣ್ಣ ಸ್ವಲ್ಪ.
ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.